ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ ಹದಿನಾಲ್ಕು. ಊರಿಂದ ಬಂದ ಚಿಕ್ಕಮ್ಮನ ಫೋನ್ ಹಿತಾಳಿಗೆ ಆಘಾತವನ್ನುಂಟು ಮಾಡುತ್ತದೆ. ಅವರು ಫೋನ್ನಲ್ಲಿ ತನ್ನ ತಂದೆಗೆ ಹುಷಾರಿಲ್ಲವೆಂದು ತಿಳಿಸಿದ ಮೇಲೂ ಅವಳು ಹೋಗದೇ ಇರುವುದು ಸಮಂಜಸ ಅಲ್ಲವೆಂದು ಅರಿತವಳು ಮನೆ ಕಡೆಗೆ ಹೊರಡುವ ತಯಾರಿ ನಡೆಸತೊಡಗಿದಳು. ಹೊರಡುವ ಮೊದಲು ಆಫೀಸ್ ಕಡೆಗೆ ಹೋಗಿದ್ದ ಮನ್ವಿತ್ಗೆ ಕಾಲ್ ಮಾಡಿದಳು. ಏನ್ ಡಿಯರ್, ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದೀಯಾ? ಏನು ನಾನಿರದೆ ಬೋರ್ ಆಗ್ತಾ ಇದೆಯಾ ಹೇಗೆ? ಸಂಜೆ ಬೇಗ ಬರ್ತೇನೆ, ಇಬ್ರು ಔಟ್ಸೈಡ್ ಹೋಗಿ ಬರೋಣ ಆಯ್ತಾ ಎಂದೆಲ್ಲ ಮಾತನಾಡುತ್ತಲೇ ಇದ್ದಾನವನು. ಈ ಕಡೆಯಿಂದ ಮಾತಿನ ಬದಲು ಅಳು ಕೇಳೋಕೆ ಶುರುವಾಗಿತ್ತು. ಅವಳ ಅಳು ಕೇಳಿ ಭಯಗೊಂಡವನು, ಏನಾಯ್ತು ಹಿತಾ, ಯಾಕೆ ಅಳುತ್ತಾ ಇದ್ದೀಯಾ? ಅದು ಊರಿಂದ ಚಿಕ್ಕಮ್ಮನ ಕಾಲ್ ಬಂದಿತ್ತು, ಅಪ್ಪನಿಗೆ ಹುಷಾರಿಲ್ವಂತೆ, ತುಂಬಾ ಸೀರಿಯಸ್ ಆಗಿದೆಯಂತೆ, ಅದಕ್ಕೆ ನಾನೀಗ ಊರಿಗೆ ಹೊರಡುವೆ ಎಂದು ಹೇಳಲು ಕಾಲ್ ಮಾಡಿದೆ ಎಂದಳು ಅಳುತ್ತಲೇ. ಹೌದಾ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ನಾನು ಮನೆಯಲ್ಲಿ ಇರುತ್ತೇನೆ, ಅದಕ್ಕಿಂತ ಮೊದಲು ಊರಿಗೆ ಹೊರಡಬೇಡ ತಿಳಿಯಿತಾ ಎಂದಿದ್ದನು. ಸರಿ ಎಂದವಳು ಅವನಿಗಾಗಿ ಕಾಯತೊಡಗಿದವಳು ಶಾಲಿನಿ ಅವರಿಗೂ ವಿಷಯ ತಿಳಿಸಿದ್ದಳು. ವಿಷಯ ತಿಳಿದ ಶಾಲಿನಿ ಅವಳನ್ನು ಒಬ್ಬಳನ್ನೇ ಊರಿಗೆ ಕಳುಹಿಸಲು ಸುತಾರಾಮ್ ಒಪ್ಪಲಿಲ್ಲ. ಯಾಕೆಂದರೆ ಅವಳ ಚಿಕ್ಕಮ್ಮ ರಾಜೇಶ್ವರಿಯ ಸ್ವಭಾವವನ್ನು ಕಣ್ಣಾರೆ ನೋಡಿದ್ದರಲ್ವಾ. ನಿನ್ನ ಜೊತೆಗೆ ನಾವೂನು ಊರಿನ ಕಡೆಗೆ ಬರುತ್ತೇವೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ ಎಂದು ತಿಳಿದು ನಿಮ್ಮ ಮದುವೆಯ ಬಗ್ಗೆಯೂ ಮಾತನಾಡಿಕೊಂಡು ಬರಬಹುದು ಎಂದವರು ಮಗ ಬಂದೊಡನೆ ಮನೆಯವರನ್ನೆಲ್ಲ ಹೊರಡಿಸಿಕೊಂಡು ಊರಿನ ಕಡೆಗೆ ಹೊರಟಿದ್ದರು. ಅಕ್ಕ ತಮ್ಮ ಸೇರಿಕೊಂಡು ಅವಸರವಸರವಾಗಿ ಮದುವೆಯ ತಯಾರಿಯನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ. ಒಂದೆರಡು ಕೆಲಸಗಳಿಗೆ ಕೈಜೋಡಿಸಿದ ಸುಷ್ಮಿತಾ ಆ ನಂತರ ಇನ್ನೇನು ಕೆಲಸ ತನ್ನ ತಲೆಯ ಮೇಲೆ ಬೀಳುವುದೋ ಎಂದುಕೊಂಡು ಮೆಲ್ಲನೆ ಅಲ್ಲಿಂದ ಜಾರಿಕೊಂಡವಳು ರೂಮಿನೊಳಗೆ ಸೇರಿಕೊಂಡಿದ್ದಳು. ಇವರಿಬ್ಬರು ಸಡಗರದಿಂದ ಓಡಾಡುತ್ತಿರುವುದನ್ನು ಕಂಡ ಶಿವಣ್ಣನಿಗೆ ಅವರ ಮೇಲೇನೋ ಅನುಮಾನ ಬಂದಿತ್ತು. ಇವರಿಬ್ಬರು ಏನು ಮಾಡುತ್ತಾರೆಂದು ತಿಳಿದುಕೊಳ್ಳುವ ಉದ್ದೇಶದಿಂದ ಮರೆಯಲ್ಲಿ ನಿಂತು ಅವರನ್ನು ಗಮನಿಸತೊಡಗಿದರು. ಅಕ್ಕ ತಮ್ಮ ಸೇರಿಕೊಂಡು ಏನೋ ಮಸಲತ್ತು ಮಾಡುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿತ್ತವರಿಗೆ. ರಾಜೇಶ್ವರಿ ಪುರೋಹಿತರಿಗೆ ಕಾಲ್ ಮಾಡಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ಶಿವಣ್ಣನಿಗೆ ಇವರಿಬ್ಬರೂ ಸೇರಿ ನನ್ನ ಮಗಳ ಜೀವನವನ್ನು ಹಾಳು ಮಾಡುತ್ತಾ ಇದ್ದಾರೆಂಬುದು ಗೊತ್ತಾಗಿತ್ತು. ಈ ಬಾರಿ ಮಾತ್ರ ಕೈಯಲ್ಲಿ ಒಂದು ಕುಡುಗೋಲು ಹಿಡಿದುಕೊಂಡು ಬಂದವರು ನೇರವಾಗಿ ಅವರಿಬ್ಬರ ಮುಂದೆ ಹೋಗಿ ನಿಂತು, ಏನು ನಡೆಸುತ್ತಿದ್ದೀರಾ ನೀವಿಬ್ಬರು ಸೇರಿಕೊಂಡು? ನನ್ನ ಮಗಳ ವಿಚಾರಕ್ಕೆ ಬಂದರೆ ಖಂಡಿತವಾಗಿಯೂ ನಿಮ್ಮಿಬ್ಬರನ್ನು ಬಿಡುವುದಿಲ್ಲವೆಂದು ಹೇಳಿದ್ದರು.
ಏನು ಮುದುಕಪ್ಪ, ಸ್ವರ ತುಂಬಾನೇ ಮೇಲೇರಿದಂತೆ ಇದೆ. ಅಲ್ಲ, ನಿನ್ನಿಂದ ಏನು ಮಾಡೋಕೆ ಸಾಧ್ಯ ಎಂದು ಹೇಳಿದ ರಾಜೇಶ ಅವರ ಕೈಯಿಂದ ಕುಡುಗೋಲು ಕಸಿದುಕೊಂಡಿದ್ದನು. ಇವರ ಮಾತುಗಳನ್ನು ಕೇಳಿ ಮುಂದೆ ಬಂದ ರಾಜೇಶ್ವರಿ, ಗಂಡ ಅನಿಸಿಕೊಂಡವನೇ, ಇಲ್ಲಿ ಕೇಳು, ನಿನ್ನ ಮುದ್ದಿನ ಮಗಳು ಹಿತಾಳಿಗೂ ನನ್ನ ತಮ್ಮನಿಗೂ ಮದುವೆ ಮಾಡಬೇಕು ಅಂತ ಅಂದುಕೊಂಡಿದ್ದೇನೆ. ಅದಕ್ಕೆಂದೇ ಈ ಏರ್ಪಾಡು. ನೀನು ಇಲ್ಲಿಯೇ ಇದ್ದು ಅವಳಿಗೆ ಆಶೀರ್ವಾದ ಮಾಡಿ ಕಳುಹಿಸು. ಏನು, ಈ ದರಿದ್ರದ ಅಬ್ಬೆಪಾರಿಯ ಜೊತೆಗೆ ನನ್ನ ಕೂಸಿನ ಮದುವೆಯ? ಅವಳೆಲ್ಲಿ, ಈ ನಿನ್ನ ದರಿದ್ರ ತಮ್ಮನೆಲ್ಲಿ? ಯಾರ ಒಪ್ಪಿಗೆ ಕೇಳಿ ಇಂತಹ ಮಹತ್ವದ ನಿರ್ಧಾರಕ್ಕೆ ಬಂದಿದ್ದೀಯಾ ಎಂದು ರೋಷದಿಂದಲೇ ಕೂಗಾಡಿದ್ದರು. ಯಾರ ಯಾರ ಒಪ್ಪಿಗೆ ಪಡೆಯುವ ಅಗತ್ಯವೇನೋ ಇದೆ ನನಗೆ? ಮನೆಯ ಹೆಣ್ಣು ಮಗಳನ್ನು ಬೀಡಾಡಿ ದನಗಳ ಹಾಗೆ ಊರು ಸುತ್ತಲೂ ಬಿಟ್ಟಿದೀಯಲ್ಲ, ಊರವರ ಬಾಯಿಗೆ ಆಹಾರ ಆಗುವ ಮೊದಲು ಮದುವೆ ಮಾಡಿ ಕಳುಹಿಸುವ ಆಲೋಚನೆಯಂತೂ ನಿನಗಿಲ್ಲ. ಇನ್ನು ನಾನಾದರೂ ಮಾಡಬೇಕಲ್ವೇ? ಆ ದರಿದ್ರದವಳನ್ನು ಮದುವೆಯಾಗಲು ಯಾರು ಒಪ್ಪಿಕೊಳ್ಳುತ್ತಾರೆ? ಏನೋ ನನ್ನ ತಮ್ಮ ಕರುಣೆ ತೋರಿಸಿ ಒಪ್ಪಿಕೊಂಡಿರುವುದೇ ಹೆಚ್ಚು ಎಂದಿದ್ದಳು ದಿಮಾಕಿನಿಂದ. ನಿನ್ನ ಈ ದುರಾಲೋಚನೆಗಳನ್ನು ಇಲ್ಲಿಯೇ ನಿಲ್ಲಿಸಿಬಿಡು. ಇದನ್ನು ಹೇಗೆ ಕೊನೆಗಾಣಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದವರು ಹೊರಗಡೆ ಹೊರಟಿದ್ದರು. ಅದನ್ನು ಕಂಡ ರಾಜೇಶ್ವರಿ, ಏನೋ ಹಾಗೆ ನೋಡ್ತಾ ನಿಂತಿದ್ದೀಯಾ, ಹಿಡ್ಕೊಳ್ಳೋ ಆ ವಯ್ಯನನ್ನು. ಅವನು ಎಲ್ಲಿಗೆ ಹೊರಟಿದ್ದಾನೆಂದು ನನಗೆ ಚೆನ್ನಾಗಿ ಗೊತ್ತು. ಆ ಚೇರ್ಮನ್ ಒಬ್ಬ ಇದ್ದಾನಲ್ವಾ, ಅವನೊಬ್ಬ ಎಲ್ಲದಕ್ಕೂ ಮೂಗು ತೂರಿಸಿಕೊಂಡು ಬರುತ್ತಾನೆ. ಖಂಡಿತವಾಗಿಯೂ ಅವನಲ್ಲಿಗೆ ಹೊರಟಿರುತ್ತಾನೆ. ಕೈಕಾಲು ಕಟ್ಟಿ ಹಾಕಿ ತೋಟದ ಮೂಲೆಯಲ್ಲಿ ಎಸೆದು ಬಿಡು. ನಮ್ಮ ಕೆಲಸ ಎಲ್ಲ ಮುಗಿದ ಮೇಲೆ ಕರೆದುಕೊಂಡು ಬಂದರೆ ಸಾಕು ಎಂದು ತಮ್ಮನಲ್ಲಿ ಹೇಳಿದ್ದಳು. ಅವಳು ಹೇಳಿದ ಕೆಲಸವನ್ನು ಯಥಾವತ್ತಾಗಿ ರಾಜೇಶ ಮಾಡಿ ಮುಗಿಸಿದ್ದನು. ಬೆಂಗಳೂರಿನಿಂದ ಕುಟುಂಬ ಸಮೇತ ಊರಿನ ಕಡೆಗೆ ಬಂದವರು ಹಿತಾಳನ್ನು ಅವಳ ಮನೆಯ ಬಳಿ ಇಳಿಸಿ ಸೀದಾ ರಾಮೇಗೌಡರ ಮನೆಗೆ ಹೊರಟಿದ್ದರು ಶಾಲಿನಿಯವರ ಕುಟುಂಬ. ಸುಮಾರು ವರ್ಷಗಳ ನಂತರ ಊರಿಗೆ ಕಾಲಿಟ್ಟಿದ್ದಳು ಹಿತ. ಮೆಲ್ಲನೆ ಮನೆಯೊಳಗೆ ಬಂದ ಹಿತಾಳನ್ನು ಕಂಡ ಮೂರೂ ಜನರಿಗೂ ಅವಳನ್ನು ಕಂಡು ಆಶ್ಚರ್ಯವಾಗಿತ್ತು. ಯಾಕೆಂದರೆ ಮೊದಲಿದ್ದ ಹಿತಾಳಿಗೂ ಈವಾಗ ಇರುವ ಹಿತಾಳಿಗೂ ಅಜಗಜಾಂತರ ವ್ಯತ್ಯಾಸವಿತ್ತು. ಅವರ ಕಣ್ಣೆದುರಿಗೆ ಹಳ್ಳಿ ಹುಡುಗಿ ಹಿತಾಳ ಬದಲಿಗೆ ಮಾಡರ್ನ್ ಹಿತಾಳನ್ನು ಕಂಡು ಹಿತಾ ಇವಳೇನಾ ಎಂದು ಅಚ್ಚರಿಗೊಂಡಿದ್ದರು. ಅವಳನ್ನು ಆದರದಿಂದ ಬರಮಾಡಿಕೊಂಡ ರಾಜೇಶ್ವರಿ ಕಾಫಿ ಮಾಡಿಕೊಂಡು ಬಂದು ಕೊಟ್ಟಿದ್ದಳು. ಯಾವತ್ತೂ ಸಿಗದ ರಾಜಮರ್ಯಾದೆ ಸಿಗುವಾಗಲೇ ಅನುಮಾನ ಬಂದಿತ್ತು ಹುಡುಗಿಗೆ. ಧೈರ್ಯ ತಂದುಕೊಂಡು ಅಪ್ಪಯ್ಯ ಎಲ್ಲಿ ಕಾಣಿಸುತ್ತಿಲ್ಲ ಎಂದಿದ್ದಳು.
ಅವಳು ಅಪ್ಪನ ವಿಷಯ ಕೇಳಿದಾಗ ತಬ್ಬಿಬ್ಬಾಗಿದ್ದರು ಅವರು. ಮನೆಯ ವಾತಾವರಣ ನೋಡಿದರೆ ಅಪ್ಪಯ್ಯನಿಗೆ ಏನೂ ಆದಂತಿಲ್ಲ. ನನ್ನನ್ನು ಮೋಸ ಮಾಡಿ ಕರೆಸಿಕೊಂಡರೋ ಏನೋ ಎಂದೆಲ್ಲ ಆಲೋಚಿಸತೊಡಗಿದಳು ಹಿತಾ. ಅವಳ ಅನುಮಾನದ ಮುಖವನ್ನು ಕಂಡ ರಾಜೇಶ್ವರಿ, ನೋಡಮ್ಮ, ನಿನ್ನ ಓದು ಬೇರೆ ಮುಗೀತಾ ಬಂತು. ಇನ್ನೆಷ್ಟು ದಿನ ಒಂಟಿಯಾಗಿ ಇರುತ್ತೀಯಾ? ಅದಕ್ಕೆ ನಿನ್ನ ಹಿತದೃಷ್ಟಿಯಿಂದ ನನ್ನ ತಮ್ಮನ ಜೊತೆಗೆ ನಿನ್ನ ಮದುವೆ ಮಾಡಬೇಕು ಎಂದುಕೊಂಡಿದ್ದೇನೆ. ಅದೇ ಕಾರಣಕ್ಕಾಗಿ ನಿನ್ನನ್ನು ಕರೆಸಿಕೊಂಡೆ ಎಂದವಳ ಮಾತು ಕೇಳಿ ಹಿತಾ ಸ್ತಂಭೀಭೂತಳಾದಳು. ಹಿತಾಳ ಬಳಿ ಬಂದ ರಾಜೇಶ್ವರಿ ಅವಳನ್ನು ರೆಡಿ ಮಾಡಲೆಂದು ಅವಸರವಸರವಾಗಿ ಕೈ ಹಿಡಿದು ಎಳೆದುಕೊಂಡೇ ಒಳಗಡೆ ಹೋಗಿದ್ದಳು. ಕತೆ ಮುಂದುವರಿಯುತ್ತದೆ.